ಚಾಲೆಂಜಿಂಗ್ ಸ್ಟಾರ್ Darshan ರವರ ಅಭಿಮಾನಿಗಳಿಗೆ ಈ ಒಂದು ವಿಚಾರ ನಾನು ತಿಳಿಸಲೇಬೇಕು. ನಿಮ್ಗೆಲ್ರಿಗೂ ಗೊತ್ತಿದೆ, ಕೋರ್ಟ್ನಲ್ಲಿ ಯಾವುದೋ ಒಂದು ಒಂದು ಇಶ್ಯೂನ ಮೇರೆಗೆ ಅವರು ಒಂದು ಅಪ್ಲೈಯನ್ನು ಮಾಡಿರ್ತಾರೆ. ದಿಂಬು, ಆಮೇಲೆ ಚಾಪೆ, ಈ ರೀತಿ ಕೆಳಗಡೆ ಹಾಸ್ತಕ್ಕಂಥ ಬೆಡ್ ಒಂದ್ಸೆಟ್ಟು ಬೇರೆ ಬೇರೆಯಾಗಿ ಹೆಚ್ಚಿನದಾಗಿ ಸಿಗಲಿ ಅಂತೇಳಿ ಒಂದು ಅಪ್ಲೈಯನ್ನು ಮಾಡ್ತಾರೆ. ಕೋರ್ಟ್ನಲ್ಲಿ ಇದೇ ಥರ ವಿಚಾರಣೆ ನಡೀತಿರ್ಬೇಕಾದ್ರೆ ಆ ಟೈಮ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಸರ್ ಅವರು ವಿಷ ಕೇಳಿದ್ರು ಅನ್ನುವಂಥದ್ದು ಸುದ್ದಿ ಆಗ್ತದೆ. ಇದು ವಿಷ ಕೇಳಿದ್ದು ಸತ್ಯನ ಸುಳ್ಳ ಅಂತ ನೀವು ಕೇಳಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಸೊ ಹಾಗಾಗಿನೇ ಎಲ್ಲ ವಕೀಲರು ಕೂಡ ಇದರ ಬಗ್ಗೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಎಷ್ಟೋ ದಿಗ್ಗಜ ಕಲಾವಿದರು ಕೂಡ ಇದರ ಬಗ್ಗೆ ನೋವಿನ ಮಾತುಗಳನ್ನು ಆಡಿದ್ದಾರೆ. ಇಷ್ಟೆಲ್ಲ ಇರಬೇಕಾದ್ರೂ ಸಹ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರವರ ಈ ಒಂದು ವಿಷ ಕೇಳುವಂತಹ ಗಳಿಗೆ ಯಾಕೆ ಬಂತು, ಯಾವ ಕಾರಣಕ್ಕೆ ಬಂತು, ಯಾಕಾಗಿ ವಿಷವನ್ನ ಕೇಳಿದ್ರು, ಅವರಿಗೆ ಆ ತರದ ಅಚ್ಚುಕಟ್ಟಾಗಿರುವಂತಹ ಕಾನೂನಿನ ಒಂದು ಅಡಿಯಲ್ಲಿ ಏನು ಶಿಕ್ಷೆ ಆಗುತ್ತೋ ಅದನ್ನ ಬಿಟ್ಟು ಬೇರೆ ರೀತಿಯಾದಂತಹ ಶಿಕ್ಷೆಯನ್ನು ಕೂಡ ವಿಧಿಸೋಕೆ ಆರಂಭ ಮಾಡಿದ್ರ, ಅಥವಾ ಒಬ್ಬ ಕಾಮನ್ ಕೈದಿಯನ್ನ ಹೇಗೆ ನೋಡ್ತಾರೋ ಅದಕ್ಕಿಂತಾನೂ ಒಂದು ಪಟ್ಟು ಕಡಿಮೆಯ ರೀತಿಯಲ್ಲಿ, ಅಂದ್ರೆ ಕಾಮನ್ ಕೈದಿಗೆ ಸಿಗುವಂತಹ ಪ್ರತಿಯೊಂದು ಸ್ಪೆಷಾಲಿಟಿ ಕೂಡ ಆ ಜೈಲಿನಲ್ಲಿ ದರ್ಶನ್ ಸರ್ಗೆ ಸಿಗ್ತಾ ಇರ್ಲಿಲ್ವಾ ಅನ್ನುವಂತಹ ಒಂದಿಷ್ಟು ಮೆನಿವಲ್ನನ್ನ ನೋಡಿದಾಗ ದರ್ಶನ್ ಸರ್ ಅವರ ವಿಚಾರದಲ್ಲಿ ಕೆಲವು ಪಾಯಿಂಟ್ಸ್ಗಳು ಬರುತ್ತೆ. ಅವರನ್ನ ಏನಪ್ಪಾ ಅಂತಂದ್ರೆ ಬಹಳ ಕೀಳು ಮಟ್ಟದಲ್ಲಿ ನೋಡ್ಕೊಂಡ್ರು ಅನ್ನುವಂತಹದ್ದು. ಅದರ ಜೊತೆಗೆ ಅವರಿಗೆ ಡ್ರೆಸ್ ಚೇಂಜ್ ಮಾಡೋಕ್ಕೂ ಕೂಡ ಬಿಡ್ತಿಲ್ಲ. ನಾಲ್ಕರಿಂದ ಐದು ದಿನಗಳ ನಂತರ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಒಂದು ಅವಕಾಶ ಕೊಡ್ತಾ ಇರುವಂತದ್ದು. ಅದರ ಜೊತೆಗೆ ಅವರಿಗೆ ಬಟ್ಟೆಗಳೆಲ್ಲ ಸ್ಮೆಲ್ ಬರ್ತಾ ಇದೆ ಅನ್ನುವಂಥದ್ದು ಏನು ಕೇಳ್ತೀವಿ, ಇದು ಕೂಡ ಸತ್ಯ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾಕೆ ಸತ್ಯ ಅಂತ ಅನ್ಸುತ್ತೆ ಅಂದ್ರೆ ಅವರು ಏನು ಬಟ್ಟೆಗಳ ಮೇಲೆ ಇರ್ತಕ್ಕಂತಹ ಒಂದು ಇದನ್ನಿದೆಯಲ್ಲ, ಅವರ ಬಟ್ಟೆಗಳನ್ನ ಬದಲಾಯಿಸೋದಕ್ಕೆ ಏನು ಅವಕಾಶ ಇದೆಯಲ್ಲ, ಕಾಮನ್ ಕೈದಿ ಎಷ್ಟು ದಿನಕ್ಕೊಮ್ಮೆ ಸೊ ಬಟ್ಟೆಗಳನ್ನ ಬದಲಾಯಿಸ್ತಾರೆ ಜೈಲಿನಲ್ಲಿ. ಸೊ ಜೈಲಿನಲ್ಲಿ ದಿನ ಜಳಕ ಮಾಡೋಕ್ಕಾಗಲ್ವಾ, ಜೈಲಿನಲ್ಲಿ ದಿನ ಬಟ್ಟೆ ಬದಲಾಯಿಸ್ಲಿಕ್ಕಾಗಲ್ವಾ? ಇದ್ರ ಬಗ್ಗೆ ಕಾಮನ್ ಕೈದಿಗಳನ್ನ ಹೇಗೆ ಟ್ರೀಟ್ ಮಾಡ್ತಾರೋ, ಅಂದ್ರೆ ಹೇಗೆ ನೋಡ್ಕೊಳ್ತಾರೋ ಅದೇ ರೀತಿ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಸರ್ ಅವರನ್ನ ನೋಡ್ಕೊಂಡಿದಾರೋ ಇಲ್ವೋ. ನಾಲ್ಕು ದಿನಗಳ ನಂತರ ಬಟ್ಟೆ ಬದಲಾಯಿಸ್ಲಿಕ್ಕೆ ಬಿಡ್ತಾರೆ, ಊಟವನ್ನ ಎಸಿತಾರೆ, ತಟ್ಟೆದ ತಟ್ಟೆ ಊಟವನ್ನ ಎಸಿತಾರೆ, ಅವರು ಶೂ ಹಾಕೊಂಡ್ರೆ ಶೂ ಬಿಚ್ಚಿಸ್ತಾರೆ. ಯಾವುದೇ ರೀತಿಯಾದಂತಹ ಒಂದು ಅವರಿಗೆ ಒಂದು ಇಕ್ಕಟ್ಟು ಅಂತಾರಲ್ಲ, ಒಂದು ಇಕ್ಕಟ್ಟು, ಆ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಪ್ರಯತ್ನವನ್ನ ಮಾಡೋದ್ರ ಜೊತೆಗೆ ಅವರನ್ನ ಇನ್ನಷ್ಟು ಮಾನಸಿಕವಾಗಿ ಕುಗ್ಗಿಸುವಂತ ಪ್ರಯತ್ನವನ್ನ ಜೈಲಿನಲ್ಲಿ ಮಾಡಿದ್ರ ಅಂತ ಕೇಳಿದ್ರೆ ಅಲ್ಲಿ ದರ್ಶನ್ ಸರ್ರು ವಿಷವನ್ನ ಕೇಳಿದ್ದಾರೆ. ನನಗೆ ವಿಷ ಕೊಟ್ಬಿಡಿ ಸ್ವಾಮಿ ಅಂತ ಅವ್ರ ಸ್ಟೈಲ್ನಲ್ಲಿ ಅವ್ರು ಕೇಳಿದ್ದಾರೆ. ಯಾರಿಗೂ ಬೇಡ, ನನಗೊಬ್ಬನಿಗೆ ವಿಷ ಕೊಡಿ ಅಂತ ಕೇಳಿದ್ದಾರೆ ಅಂತಂದ್ರೆ ಒಬ್ಬ ಜೈಲಿನಲ್ಲಿ ಇರುವಂತ ವ್ಯಕ್ತಿ ವಿಷವನ್ನ ಕೇಳ್ತಾನೆ ಅಂದ್ರೆ ಆ ವ್ಯಕ್ತಿಗೆ ಕಾಮನ್ ಕೈದಿಗೂ ಇಲ್ಲದೆ ಇರುವಂತಹ ಕಾಮನ್ ಕೈದಿಯನ್ನ ಹೇಗೆ ನೋಡ್ಕೊಳ್ತಾರೋ ಕಾಮನ್ ಕೈದಿಗೆ ಏನೇನು ಸಿಗುತ್ತೋ ಅದು ಕೂಡ ಈ ವ್ಯಕ್ತಿಗೆ ಸಿಗ್ತಾ ಇಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿನೇ ವ್ಯಕ್ತಿಗಳು ಏನಪ್ಪಾ ಅಂತಂದ್ರೆ ಈ ರೀತಿ ಅಡ್ಡದಾರಿಯನ್ನು ಹಿಡಿಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಕಾರಣ ಏನು ಅಂತಂದ್ರೆ, ಇದೇ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರವರು ಸಾಮಾನ್ಯ ವ್ಯಕ್ತಿ ಏನಲ್ಲ, ಸೆಲೆಬ್ರಿಟಿ. ಸೆಲೆಬ್ರಿಟಿ ಆದಂಥ ಕಾರಣದಿಂದ ಮಾಮೂಲಾಗಿ ನಿಮಗೆ ಗೊತ್ತಿದೆ, ಅರ್ಧ ಗಂಟೆಗೊಂದು ಗಂಟೆಗೊಂದು ಡ್ರೆಸ್ಗಳನ್ನು ಬದಲಾಯಿಸ್ತಾ ಇರ್ತಾರೆ, ಜಾಲಿಯಾಗಿರುವಂತಹ ಒಂದು ಮೂಡಲ್ಲಿರ್ತಾರೆ. ಅದ್ರ ಜೊತೆಗೆ ಅವ್ರದ್ದೇ ಆದಂತಹ ಕಾರ್ಸ್ಗಳು, ಬೈಕ್ಸ್ಗಳು ಸಿಕ್ಕಾಪಟ್ಟೆ ಎಲ್ಲ ಇರುತ್ತೆ. ಇಷ್ಟೆಲ್ಲ ಇರಬೇಕಾದ್ರೂ ಸಹ ಅವ್ರು ಬಹಳ ಹೆಲ್ದಿಯಾಗಿ ಅದ್ರ ಜೊತೆಗೆ ಅವರು ಆ ಒಂದು ಪ್ರಕೃತಿಯ ಒಳಗಡೆ ಅವ್ರು ಇರ್ತಾರೆ ಹೊರಗಡೆ ಅಂತ ಇದ್ದಾಗ. ಅದೇ ದರ್ಶನ್ ರವರು ಈಗ ಜೈಲಿಗೆ ಹಾಕಿದ್ದಾರೆ ಅಂದ ತಕ್ಷಣ ಎಷ್ಟೆಲ್ಲ ತೊಂದರೆಗಳನ್ನ ಇಕ್ಕಟ್ಟಿಸ್ಕೆ ಕಾರಿಸ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಕೆಲವರ ಮನಸ್ಥಿತಿಗಳನ್ನ ಕೇಳಿದ್ರೆ, ಅಂದ್ರೆ ಕೆಲವು ಕಲಾವಿದರ ಮನಸ್ಥಿತಿಗಳನ್ನ ಕೇಳಿದ್ರೆ ಅರ್ಥ ಆಗ್ತದೆ, ಆ ವ್ಯಕ್ತಿ ಹಂಗಲ್ಲ, ಆ ವ್ಯಕ್ತಿ ಹಿಂಗಲ್ಲ ಅಂತೇಳಿ ಕೆಲವರು ಸುಮಾರು ಜನ ಮಾತಾಡ್ತಾರೆ. ಆ ವ್ಯಕ್ತಿಗೆ ಇಂಥ ಸ್ಥಿತಿಯನ್ನು ಮಾಡ್ತಾ ಇದ್ರಲ್ಲಿ ಸರಿಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ. ಆದ್ರೆ ದರ್ಶನ್ ಸರ್ಗೆ ಸ್ಪೆಷಾಲಿಟಿಯನ್ನ ಕೊಡ್ಲೇಬೇಕು ಅಂತೇಳಿ ಏನ್ ಕೇಳಿದ್ರು, ಈಗ ಒಂದು ದಿಂಬು ಕೇಳಿದ್ರು ಬಂತು, ಡ್ರೆಸ್ ಬದಲಾವಣೆ ಮಾಡ್ಬೇಕಂದ್ರೂ ಬಂತು, ಏನೋ ಒಂದು ಸಣ್ಣ ಪುಟ್ಟದೇನೋ ಕೇಳಿದ್ರು ಬಂತು, ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ನೀವು ಕೋರ್ಟ್ ಆದೇಶ ತಗೊಂಡು ಬನ್ನಿ, ನೀವು ಕೋರ್ಟ್ ಆದೇಶ ತಗೊಂಡು ಬನ್ನಿ ಅಂತೇಳಿ ಕೋರ್ಟ್ನಲ್ಲಿ ಸಾರಿ ಜೈಲ್ನಲ್ಲಿ ಈ ರೀತಿಯಾದಂತಹ ಬಳಕೆಯನ್ನ ಮಾಡ್ತಾರೆ. ಅಂದ್ರೆ ಏನು ದರ್ಶನ್ ರವರು ಏನೋ ಒಂದು ದರ್ಶನ್ ಸರ್ ಏನೋ ಒಂದು ಕೇಳಿದ್ರು ಕೂಡ ಅದನ್ನ ಅದು ಬೇಕು ಅಂದ್ರೆ ಕೋರ್ಟ್ ಆದೇಶ ತಗೊಂಬನ್ನಿ ಅಂತ. ಅವಾಗ ವಕೀಲರ ಜೊತೆ ಮಾತಾಡಬೇಕು, ವಕೀಲ್ ನಡ್ಕೊಂಡು ಅಲ್ಲಿ ಎಲ್ಲ ಮಾತಾಡ್ಕೊಂಡು ಅದನ್ನ ಕೋರ್ಟಿಗೆ ಅಪ್ಲೈ ಮಾಡಬೇಕು, ಅದು ಯಾವಾಗ ಆದೇಶ ಹೊರಡಿಸುತ್ತೋ ಆವಾಗ ಅದು ಸಿಗೋದು. ಅಷ್ಟರಲ್ಲಿ ಅವರ ಆ ಒಂದು ಮಾನಸಿಕ ಅನ್ನುವಂಥದ್ದು ಇನ್ನಷ್ಟು ಹೆಚ್ಚಾಗ್ತಾ ಹೋಗ್ತದೆ. ಮನುಷ್ಯ ಯಾವ ರೀತಿ ಶಿಕ್ಷೆಗೆ ಒಳಗಾಗ್ತಾನೆ, ಯಾವ ರೀತಿ ಶಿಕ್ಷೆಯನ್ನು ಅನುಭವಿಸ್ತಾನೆ ಅನ್ನೋದಕ್ಕಿಂತ ಆ ಶಿಕ್ಷೆಯನ್ನ ಎಷ್ಟು ಕ್ರೂರವಾಗಿ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಬಹಳ ಎದ್ದು ಕಾಣ್ತದೆ. ಸೊ ಹಂಗಾಗಿ ಆ ಇವತ್ತಿಗೆ ಏನು ಅವರ ಕಷ್ಟ ನಷ್ಟಗಳು, ಅವ ಅವರಿಗೆ ಆಗ್ತಾ ಇರುವಂತಹ ಹಿಂಸೆಗಳು ಇವೆಲ್ಲ ಕೂಡ ಇದೆ. ಕೆಲವರು ಪ್ರಶ್ನೆ ಆಗಬಹುದು, ಇಲ್ಲಪ್ಪ ಅವರು ರೇಣುಕಾ ಸ್ವಾಮಿಯನ್ನ ಸೊ ಈ ರೀತಿ ಮಾಡ್ಬೇಕಾದ್ರೆ ಎಷ್ಟು ಹಿಂಸೆ ಕೊಟ್ಟಿದ್ದಾರೋ, ಸೊ ಅದು ಹೆಂಗಿರುತ್ತೆ, ಅದನ್ನೆಲ್ಲ ನಾವು ಕೇಳ್ಬೋದಾ, ಅದನ್ನೆಲ್ಲ ಅದ ಆವಾಗೆಲ್ಲ ಗೊತ್ತಾಗಲ್ವಾ ಅಂತ ಕೆಲವರು ಕೆಲವ್ರ ಪ್ರಶ್ನೆ ಇರುತ್ತೆ. ಬಟ್ ಅದರಲ್ಲಿ ದರ್ಶನ್ ಸರ್ ಭಾಗಿಯಿದ್ರು, ಆ ದರ್ಶನ್ ಸರ್ ಅದರಲ್ಲಿ ಭಾಗಿಯಾಗಿದ್ರು ಅನ್ನೋದಕ್ಕೆ ಯಾವುದೇ ತರಹ ಪ್ರೂಫ್ಸ್ಗಳನ್ನ ಇನ್ನೂ ಕೂಡ ಇಲ್ಲ. ಟ್ರಯಲ್ಸ್ ನಡೀತಾ ಇದೆ, ಪ್ರೂಫ್ಸ್ ಬರಲಿ, ಶಿಕ್ಷೆ ಅದು ನ್ಯಾಯಾಲಯದ ಪರವಾಗಿ ಹೌದಪ್ಪ ದರ್ಶನ್ ಸರ್ ಇದ್ರು ಅಂತೇಳಿ ಏನಾದರೂ ಪ್ರೂಫ್ ಸಿಕ್ಕರೆ ಆ ನಂತರ ಅದನ್ನು ಮಾತಾಡುವ. ಆದರೆ ಅದಕ್ಕಿಂತ ಮುಂಚೆ ಒಂದು ರೀತಿಯಾಗಿ ಈ ರೀತಿ ಮಾತುಗಳನ್ನು ಆಡುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಒಂದು ಟ್ರಯಲ್ಸ್ ಆದಮೇಲೆ ಇವರಿಗೆ ದರ್ಶನ್ ಸರ್ಗೆ ಶಿಕ್ಷೆಯನ್ನ ಇವರು ಜ ಇದರಲ್ಲಿ ಇದರಲ್ಲಿ ಒಂದು ಈ ಹತ್ಯೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ದರ್ಶನ್ ಸರ್ ಕೂಡ ಭಾಗಿ ಇದ್ರು ಅನ್ನೋದಾದ್ರೆ ಶಿಕ್ಷೆಗೆ ಒಳಪಡಿಸುವಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಅದೇ ಇವರು ಇಲ್ಲ ಅಂತಂದ್ರೆ, ಇಲ್ಲ ಅದರಲ್ಲಿ ಇಲ್ಲ, ಇದರಲ್ಲಿ ಯಾವುದೇ ತರಹದ ದರ್ಶನ್ ರವರ ಪಾತ್ರ ಇಲ್ಲ ಈ ಒಂದು ಹತ್ಯೆ ಕೇಸಿನಲ್ಲಿ ಅನ್ನೋದಾದ್ರೆ, ಇಷ್ಟು ದಿವಸ ನೊಂದುಕೊಂಡು ಚಿತ್ರಹಿಂಸೆ ಪಡ್ಕೊಂಡು ಹಿಂಸೆ ಪಡ್ಕೊಂಡು ಒಬ್ಬ ಸೆಲೆಬ್ರಿಟಿ ಇಷ್ಟೆಲ್ಲ ಕಷ್ಟ ನೋವುಗಳನ್ನ ತಿನ್ಕೊಂಡು ಇಷ್ಟು ವರ್ಷ, ಅಂದ್ರೆ ಒಂದು ವರ್ಷ ಆಗೇ ಆಗುತ್ತೆ ಅವ್ರು ಜೈಲಲ್ಲಿದ್ದು, ಒಂದು ವರ್ಷದ ತನಕ ಅವರು ಜೈಲನ್ನು ಅನುಭವಿಸಿದ್ರೆ ಇದಕ್ಕೆ ಯಾವ ನ್ಯಾಯ ಸಿಗುತ್ತೆ? ಅದು ಕೂಡ ಕಾದು ನೋಡ್ಬೇಕಾಗತ್ತಲ್ವಾ. ಎಲ್ಲ ಇವ್ರು ಇದ್ರು ಭಾಗಿ ಇದ್ರು ಅನ್ನೋದಾದ್ರೆ ಅವ್ರಿಗೆ ಮತ್ತೆ ಶಿಕ್ಷೆ ಆಗುತ್ತೆ, ಅದು ಇದನ್ನಾಗತ್ತೆ. ಬಟ್ ಇವ್ರು ಇಲ್ಲ ಅನ್ನೋದಾದ್ರೆ ಮುಂದೆ ಯಾವ ರೀತಿ ಅದನ್ನ ನ್ಯಾಯಾಲಯ ತಗೊಂಡು ಹೋಗ್ತದೆ ಅನ್ನುವಂಥದ್ದನ್ನು ಕೂಡ ನಾವು ಕಾದು ನೋಡಬೇಕಿದೆ. ಅಷ್ಟು ಈಗ ಇವರ ಒಂದು ಏನು ವಿಷ ಬೇಡುವಂತಹ ಸ್ಥಿತಿಗತಿಗಳು ಬಂದಿದ್ದಾವೆ ಅಂದರೆ ಅಷ್ಟು ಕ್ರೂರವಾಗಿ ಅವರನ್ನು ನಡೆಸಿಕೊಡ್ತಿದ್ದಾರೆ ಅನ್ನುವಂಥದ್ದು ಮಾತ್ರ ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ. ಸೊ ನೋಡೋಣ, ಇದರ ಮತ್ತಷ್ಟು ಅಪ್ಡೇಟ್ಗಳನ್ನ ಕೊಡ್ತೀನಿ. ನಾನು ಕೂಡ ಬಿಜಿ ಆಗಿರೋದ್ರಿಂದ ಕೆಲವು ದಿವಸಗಳಿಂದ ನಿಮಗೆ ಅಪ್ಡೇಟ್ ಕೊಡೋಕ್ಕಾಗಿಲ್ಲ. ಮತ್ತೆ ಮುಂದಿನ ಮಾಹಿತಿಗಳನ್ನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. Thank you so much. KANNADAVVAN PUTHRA YouTube channel ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ.